ಹರೇ ಶ್ರೀನಿವಾಸ. ಲಕ್ಷ್ಮೀದೇವಿ ಬಂದಿದ್ದು. ವರಮಹಾಲಕ್ಷ್ಮಿ ಮನೆಗೆ ಬಂದಳು, ಬಾಗಿಲು ತೆರೆಯಿರೇ, ವರಗಳನ್ನು ಕೊಡುವ ಮಹಾಲಕ್ಷ್ಮಿ ಬಂದಳೆ. ವರಮಹಾಲಕ್ಷ್ಮಿ ಮನೆಗೆ ಬಂದಳು, ಬಾಗಿಲು ತೆರೆಯಿರೇ, ವರಗಳನ್ನು ಕೊಡುವ ಮಹಾಲಕ್ಷ್ಮಿ ಬಂದಳೆ. ಪಿಲ್ಲೆ ಕಾಲುಂಗುರ ಹಲ್ಲು ಗಿಲ್ಲೆನುತ ಮಲ್ಲೆ ಜಾಜಿ ಮುಡಿದು ಬಂದಳೆ ನಮ್ಮ ಮನೆಗೀಗ. ಜರದ ಪೀತಾಂಬರವನುಟ್ಟಳೆ, ಜರದ ಕುಪಸ ತೊಟ್ಟಳೆ, ಸರಗಿ ಸರ ಚಂದ್ರಹಾರ ಸೊಗಸು ಕಾಂಬುದು. ವರಮಹಾಲಕ್ಷ್ಮಿ ಮನೆಗೆ ಬಂದಳು, ಬಾಗಿಲು ತೆರೆಯಿರೇ, ವರಗಳನ್ನು ಕೊಡುವ ಮಹಾಲಕ್ಷ್ಮಿ ಬಂದಳೆ. ಅರಿಶಿಣ ಕುಂಕುಮ ಶೋಭಿಸುವ ಹರಿಯ ರಾಣಿಯು ಹರಿಯ ವಲ್ಲಭೆ ಬಂದು ಪೀಠದಲ್ಲಿ ಕುಳಿತಳೆ. ಹರಿಯೊಡನೆ ಕುಳಿತಿರುವ ಲಕ್ಷ್ಮೀದೇವಿಗೆ ಜರದ ಪೀತಾಂಬರವನು ಉಡಿಯ ತುಂಬಿರೆ. ವರಮಹಾಲಕ್ಷ್ಮಿ ಮನೆಗೆ ಬಂದಳು, ಬಾಗಿಲು ತೆರೆಯಿರೇ, ವರಗಳನ್ನು ಕೊಡುವ ಮಹಾಲಕ್ಷ್ಮಿ ಬಂದಳೆ. ಎಲ್ಲ ಥರದ ಫಲಗಳನ್ನು ಉಡಿಯ ತುಂಬಿರೆ, ಪುಲ್ಲಲೋಚನ ಸಿರಿಗೆ ಶಿರ ಬಾಗಿ ಬೇಡಿರೆ. ಭಕ್ತಿಯಿಂದ ಲಕ್ಷ್ಮೀನಾರಾಯಣ ಗಾರುತಿ ಎತ್ತಿರೇ, ಮುತ್ತಿನ ರುತಿ ಎತ್ತಿರೆ ಶ್ರೀ ವಿಠಲನ ರಾಣಿಗೆ, ಮುತ್ತಿನ ರುತಿ ಎತ್ತಿರೆ ಶ್ರೀ ವಿಠಲನ ರಾಣಿಗೆ. ವರಮಹಾಲಕ್ಷ್ಮಿ ಮನೆಗೆ ಬಂದಳು, ಬಾಗಿಲು ತೆರೆಯಿರೇ, ವರಗಳನ್ನು ಕೊಡುವ ಮಹಾಲಕ್ಷ್ಮಿ ಬಂದಳೆ, ಮಹಾಲಕ್ಷ್ಮಿ ಬಂದಳೆ. ಹರೇ ಶ್ರೀನಿವಾಸ.